ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ BPL ration card ಏನಪ್ಪ ಅಂತಂದರೆ ರದ್ದಾಗಿರುವ ಒಂದು ಕುರಿತು. ಹೌದು ಸ್ನೇಹಿತರೆ, ನೋಡ್ತಾ ಇರ್ಬೋದು, ಕಳೆದ ಒಂದು ವಾರದಿಂದ ಏನಪ್ಪ ಅಂತಂದರೆ ಇಲ್ಲಿ ಹಲವಾರು BPL ration ಕಾರ್ಡ್ಗಳು ಏನಪ್ಪ ಅಂತಂದರೆ ರದ್ದು ಆಗ್ತಾ ಇದ್ದಾವೆ. ಇನ್ನು ನೀವು ಆಧಾರಲ್ಲಿ ಏನಪ್ಪ ಅಂತಂದರೆ ಈ ದೃಢೀಕರಣ ಅಂದರೆ KYC ಮಾಡದೇ ಇರುವಂಥ ಒಂದು ರೇಷನ್ ಕಾರ್ಡ್ಗಳು ಏನಪ್ಪ ಅಂತಂದರೆ ಈಗಾಗಲೇ ರದ್ದಾಗಿದ್ದಾವೆ. ಇನ್ನು ಸರ್ಕಾರದ ಒಂದು ಮಾನದಂಡಗಳನ್ನ ಉಲ್ಲಂಘಿಸಿ ನೀವು ಏನಾದರೂ ರೇಷನ್ ಕಾರ್ಡ್ಗಳನ್ನ ಮಾಡಿಕೊಂಡಿದ್ದರೆ ಅಂಥವ್ರ ಒಂದು ರೇಷನ್ ಕಾರ್ಡ್ಗಳು ಕೂಡ ರದ್ದಾಗಿದ್ದಾವೆ ಅಂತ ಹೇಳ್ಬೋದು. ಇನ್ನು ರೇಷನ್ ಕಾರ್ಡ್ ರದ್ದಾದರೆ ಯಾವೆಲ್ಲ ಸೇವೆಗಳು ವಂಚಿತ ಆಗುತ್ತೆ ಮತ್ತು ರೇಷನ್ ಕಾರ್ಡನ್ನು ನೀವು ಅರ್ಹರಾಗಿದ್ದರೆ ನೀವು ಯಾವ ರೀತಿಯಾಗಿ ಮತ್ತೆ ರೇಷನ್ ಕಾರ್ಡನ್ನು ಏನಪ್ಪ ಅಂತಂದರೆ 24 ಗಂಟೆ ಒಳಗಾಗಿ ನಿಮಗೆ ಮತ್ತೆ ನಿಮ್ಮ ಒಂದು ರೇಷನ್ ಕಾರ್ಡ್ ರದ್ದಾಗಿರುವಂಥದ್ದು ಮತ್ತೆ ಸಕ್ರಿಯವಾಗುತ್ತೆ. ಅದನ್ನು ಯಾವ ರೀತಿಯಾಗಿ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಇನ್ನು ಮೊದಲಿಗೆ ನಿಮ್ಮ ಒಂದು ರೇಷನ್ ಕಾರ್ಡ್ ಯಾಕೆ ರದ್ದಾಗಿದೆ ಅಂತ ನೋಡೋದಾದರೆ, ಮೊದಲನೇದಾಗಿ ಆದಾಯ ತೆರಿಗೆ ಪಾವತಿ ಮಾಡಿರುವಂಥವ್ರು ಅಂಥ ಒಂದು ರೇಷನ್ ಕಾರ್ಡ್ ರದ್ದಾಗಿರುವಂಥದ್ದು. ಇನ್ನು ಸರ್ಕಾರಿ ನೌಕರಾಗಿರ್ಬೋದು, ಆಮೇಲೆ ಮನೆ ಬಾಡಿಗೆ ಕಟ್ಟುವವರಾಗಿರ್ಬೋದು, ಇನ್ನು 7 ಪಾಯಿಂಟ್ ಅಂದರೆ 7.5 ಎಕರೆಗಿಂತ ಹೆಚ್ಚಿನ ಭೂಮಿ ಹೊಂದಿರುವವರು, ಮತ್ತು ಸ್ವಂತ 4 ಚಕ್ರ ವಾಹನಗಳನ್ನ ಹೊಂದಿರುವಂಥವ್ರು, ಇನ್ನು ವಾರ್ಷಿಕ ಆದಾಯ 1.20 ಲಕ್ಷ. ಇಷ್ಟು ಏನಪ್ಪ ಅಂತಂದರೆ ನೀವು ಇದಕ್ಕಿಂತ ಹೆಚ್ಚಿನ ಆದಾಯಗಳನ್ನ ನೀವು ಹೊಂದಿದರೆ ಅಂಥವ್ರ ಒಂದು ರೇಷನ್ ಕಾರ್ಡ್ಗಳು ರದ್ದಾಗಿದ್ದಾವೆ ಅಂತ ಹೇಳ್ಬೋದು. ಇನ್ನು ರೇಷನ್ ಕಾರ್ಡ್ಗಳು ರದ್ದಾದರೆ ನಿಮಗೆ ಗೃಹಲಕ್ಷ್ಮಿ ಹಣ ಬರಲ್ಲ, ಆಮೇಲೆ ರಿಯಾಯಿತಿ ದರದಲ್ಲಿ ಏನಪ್ಪ ಅಂತಂದರೆ ಅಕ್ಕಿ ಹಣ ಕೂಡ ನಿಮಗೆ ಸಿಗೋದಿಲ್ಲ, ಇನ್ನು ಸರ್ಕಾರಿ ಸೌಲಭ್ಯ ಕೂಡ ಸಿಗೋದಿಲ್ಲ, ಇನ್ನು ಸಬ್ಸಿಡಿ ಹಣ ಅಂತೂ ಸಿಗೋದಿಲ್ಲ, ಇನ್ನು ಕುಟುಂಬದ ಒಂದು ID ಕೂಡ ಸಿಗೋದಿಲ್ಲ. ಇದು ಇಷ್ಟೆಲ್ಲ ಏನಪ್ಪ ಅಂತಂದರೆ ನೀವು ಸರ್ಕಾರಿ ಸೇವೆಗಳಿಂದ ವಂಚಿತರಾಗ್ತೀರಿ ನಿಮ್ಮ ಒಂದು BPL ration card ಏನಾದರೂ ರದ್ದಾಗಿತ್ತು ಅಂತಂದರೆ. ಹಾಗಾದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಸಕ್ರಿಯ ಆಗಿದೆಯಾ ಅಥವಾ ಇಲ್ವಾ, ಅಥವಾ ನಿಷ್ಕ್ರಿಯ ಆಗಿದೆಯಾ, ಅಥವಾ ಏನಾದರೂ ಅಮಾನತುಗೊಳಿಸಿದಾರಾ ಅನ್ನೋದನ್ನು ಯಾವ ರೀತಿಯಾಗಿ ಚೆಕ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಏನಪ್ಪ ಅಂತಂದರೆ ಎರಡು ರೀತಿಯಾಗಿ ನೀವು ಚೆಕ್ ಮಾಡ್ಬೋದು. ಒಂದು ಆಹಾರ ಇಲಾಖೆ ಒಂದು ವೆಬ್ಸೈಟಲ್ಲಿ ಚೆಕ್ ಮಾಡ್ಬೋದು, ಇನ್ನೊಂದು ಮಾಹಿತಿ ಕಣಜ ಅನ್ನುವಂಥ ಒಂದು ವೆಬ್ಸೈಟಲ್ಲಿ ಕೂಡ ಚೆಕ್ ಮಾಡ್ಬೋದು. ಇವಾಗ ಸದ್ಯಕ್ಕೆ ಆಹಾರ ಇಲಾಖೆ ಒಂದು ವೆಬ್ಸೈಟ್ ಸರ್ವರ್ ಬಿಜಿ ಆಗಿರುವ ಕಾರಣದಿಂದಾಗಿ ನಾವಿವಾಗ ಮಾಹಿತಿ ಕಣಜ ಒಂದು ವೆಬ್ಸೈಟಲ್ಲಿ ತೋರಿಸ್ತಾ ಇದ್ದೀವಿ. ಮೊದಲಿಗೆ ನೀವು ಬ್ರೌಸರಲ್ಲಿ ಏನಪ್ಪ ಅಂತಂದರೆ ಮಾಹಿತಿ ಕಣಜ ಅಂತೇಳಿ ಸರ್ಚ್ ಮಾಡಬೇಕಾಗುತ್ತೆ. ಮಾಡಿದ ತಕ್ಷಣ ನಿಮಗೆ ಇದರಲ್ಲಿ ಏನಪ್ಪ ಅಂತಂದರೆ ಅಫಿಷಿಯಲ್ ವೆಬ್ಸೈಟನ್ನು ಓಪನ್ ಮಾಡ್ಕೋಬೇಕಾಗುತ್ತೆ ಮಾಹಿತಿ ಕಣಜದ. ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಹೋಗ್ತಾ ಬನ್ನಿ. ಇದರಲ್ಲಿ ಏನಪ್ಪ ಅಂತಂದರೆ ನಿಮಗೆ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆ ಅನ್ನುವಂಥ ಒಂದು ಸೇವೆ ಕಾಣಿಸುತ್ತೆ. ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಾದ್ಮೇಲೆ ನಿಮಗೆ ಇಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಂತ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಾದ್ಮೇಲೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಸೇವೆಗಳು ಅಂತಿದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಮಾಡಾದ್ಮೇಲೆ ಇಲ್ಲಿ ಪಡಿತರ ಚೀಟಿ ಪ್ರತ್ಯೇಕವಾಗಿ ಅಂತಿದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಾದ್ಮೇಲೆ ಇಲ್ಲಿ ನಿಮ್ಮ ಒಂದು ಯಾವ ಜಿಲ್ಲೆ ಬರುತ್ತೆ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ.
ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ನ ಇಲ್ಲಿ ಹಾಕಿ ಸಲ್ಲಿಸಿ ಅನ್ನೋ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಓಕೆ, ಇಲ್ಲಿ ಎಲ್ಲಾನು ಕೂಡ ಡೀಟೇಲ್ಸ್ ಆಗಿ ತೋರಿಸುತ್ತೆ, ನೋಡ್ತಾ ಇರ್ಬೋದು. ಇಲ್ಲಿ ತಾಲೂಕು, ಗ್ರಾಮ ಪಂಚಾಯತಿ, ಗ್ರಾಮ ಪ್ರದೇಶ, ಇಲ್ಲಿ ನೋಡ್ತಾ ಇರ್ಬೋದು ಕಾರ್ಡ್ ಸ್ಥಿತಿ ಅಂತಿದೆ ನೋಡಿ. ಕಾರ್ಡ್ ಸ್ಥಿತಿ ಅಂತಿದ್ದಲ್ಲಿ ಅಲ್ಲಿ ಸಕ್ರಿಯ ಅಂತೇಳಿ ಬಂದಿರಬೇಕು. ಸಕ್ರಿಯ ಅಂತಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ರದ್ದಾಗಿರುವುದಿಲ್ಲ. ಅಲ್ಲೇನಾದರೂ ಅಮಾನತುಗೊಳಿಸಲಾಗಿದೆ ಅಥವಾ ನಿಷ್ಕ್ರಿಯ ಅಂತ ಏನಾದರೂ ಬಂದಿತ್ತು ಅಂತಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ರದ್ದಾಗಿದೆ ಅಂತ ತಿಳ್ಕೊಬೇಕಾಗುತ್ತೆ. ನೀವೇನಾದರೂ ಅರ್ಹತಾ ಮಾನದಂಡಗಳಿಗೆ ಏನಪ್ಪ ಅಂತ ಅರ್ಹರಾಗಿದ್ರಿ ಅಂತಂದರೆ, ನಿಮ್ಮ ಒಂದು ರೇಷನ್ ಕಾರ್ಡ್ ಏನಾದರೂ ರದ್ದಾಗಿತ್ತು ಅಂತಂದರೆ, ನೋಡ್ತಾ ಇರ್ಬೋದು, ಬಡ ಕುಟುಂಬದ ವರ್ಗಗಳಿಗೆ ಏನಪ್ಪ ಅಂತಂದರೆ ಅಂಥವರ ಒಂದು ರೇಷನ್ ಕಾರ್ಡ್ಗಳು ಕೂಡ ರದ್ದಾಗಿದ್ದಾವೆ ಅಂತ ಹೇಳ್ಬೋದು. ಅಂಥವ್ರು ಏನು ಮಾಡಬೇಕು ಅಂತಂದರೆ ಅಗತ್ಯವಾಗಿರುವಂಥ ಒಂದು ದಾಖಲಾತಿಗಳನ್ನ ನಿಮ್ಮ ಒಂದು ತಹಶೀಲ್ದಾರ್ ಕಚೇರಿಗೆ ಹೋಗ್ಬಿಟ್ಟು ಸಲ್ಲಿಸಬೇಕಾಗತ್ತೆ. ನೀವು ಏನಪ್ಪ ಅಂತಂದರೆ ಒಂದು ಆಧಾರ್ ಕಾರ್ಡ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಏನು 6 ವರ್ಷದ ಒಳಗಿನ ಒಂದು ಮಕ್ಕಳ ಒಂದು ಜನ್ಮ ದಾಖಲೆ ಬೇಕಾಗುತ್ತೆ. ಏನು ನೀವು ನಿಮ್ಮ ಒಂದು ಜಮೀನು ಅಥವಾ ನಿಮ್ಮ ಒಂದು ವಾರ್ಷಿಕ ವರಮಾನವನ್ನು ಕೂಡ ನೀಡಬೇಕಾಗುತ್ತೆ. ನೀವು ಕೇಂದ್ರ ಸರ್ಕಾರದ ಒಂದು ಅರ್ಹತಾ ಮಾನದಂಡಗಳಿಗೆ ನೀವೇನಾದರೂ ಅರ್ಹರಾಗಿದ್ರಿ ಅಂತಂದರೆ ನಿಮಗೆ 24 ಗಂಟೆ ಒಳಗಡೆನೆ ನಿಮಗೆ BPL ration card ಏನಪ್ಪ ಅಂತಂದರೆ ಸಕ್ರಿಯವಾಗುತ್ತೆ ಅಂತ ಹೇಳ್ಬೋದು. ಇನ್ನು ವಿವಿಧ ಒಂದು ಸರ್ಕಾರಿ ಯೋಜನೆಗಳ ಮಾಹಿತಿಗಳಾಗಿರ್ಬೋದು ಅಥವಾ ಇನ್ನಿತರ ಒಂದು ಮಾಹಿತಿಗಳಿಗೆ ಏನಪ್ಪ ಅಂತಂದರೆ ನಮ್ಮದೇ ಆದಂಥ ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದನೂ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ವಿವಿಧ ಸರ್ಕಾರಿ ಯೋಜನೆಗಳ ಮಾಹಿತಿಯನ್ನು ಪಡೆದುಕೊಳ್ಬೋದು ಅಂತ ಹೇಳ್ತಾ, ಓಕೆ, ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.